ಎಲ್ಲರಿಗೂ ನಮಸ್ಕಾರ ನಾನ್ ನಿಮ್ಮ ಚೆನ್ನ ಈ ಒಂದು ವಿಡಿಯೋದಲ್ಲಿ ಎಂಟನೇ ತರಗತಿ ಸಮಾಜ ವಿಜ್ಞಾನ ಪಠ್ಯ ಪುಸ್ತಕದಲ್ಲಿ ಇದು ಭಾಗ ಒಂದು ಇದು ಓಕೆನಾ ಇದರಲ್ಲಿ ಏನ್ ನೋಡ್ತಾ ಇದೀವಿ ಅಂತ ನೋಡಿದಲ್ಲಿ ಇಲ್ಲಿ ಮೊದಲನೇದಾಗಿ ಏನ್ ಕೂಡಿದರೆ ಅಂತ ನೋಡಿದರೆ ಇಲ್ಲಿ ಇತಿಹಾಸ ಅಧ್ಯಾಯ ಒಂದು ಆಧಾರಗಳು ಓಕೆನಾ ಈ ಆಧಾರಗಳಲ್ಲಿ ನಾನು ನೋಡ್ತಾ ಅಂದ್ರೆ ಈ ಒಂದು ವಿಡಿಯೋದಲ್ಲಿ ಅಭ್ಯಾಸಗಳು ಮೊದಲನೇ ಗಮನಕ್ಕೆ ಕೆಳಕಂಡ ವಾಕ್ಯಗಳನ್ನು ಸೂಕ್ತ ಪದಗಳಿಂದ ಪೂರ್ಣಗೊಳಿಸಿ ಅಂತ ಕೊಟ್ಟಿದ್ದಾರೆ ಹಾಗಾದ್ರೆ ಎಂಟನೇ ತರಗತಿ ಸಂಬಂಧಪಟ್ಟಿರ್ತಕ್ಕಂಥ ಇಂಗ್ಲಿಷ್ ಕನ್ನಡ ವಿಡಿಯೋ ಆರೆ ನಾನು ಪೂರ್ಣಗೊಳಿಸಿದ್ದೀನಿ ಪ್ರಶ್ನೋತ್ತರು ಕೂಡ ಅಲ್ಲಿ ಇದಾವೆ ಲಿಕ್ ಡಿಸ್ಟಿಪ್ಷನ್ ರೀತಿಯಲ್ಲಿ ಕ್ಲಿಕ್ ಮಾಡೋದಕ್ಕೆ ನೀವು ಆ ಎಲ್ಲ ವಿಡಿಯೋಗಳು ನೋಡಬಹುದು ಅಂತ ಹೇಳ್ತಾ ಹಾಗೆ ಈ ಒಂದು ತರಗತಿಯಲ್ಲಿ ಅಭ್ಯಾಸದ ಬಗ್ಗೆ ತಿಳಿದೋಣ ಈ ಒಂದು ವಿಡಿಯೋ ಅಂತ ಒಂದು ಲೈಕ್ ನೀಡಿ ಒಂದು ಲೈಕ್ ಅನೇಕ ವಿಡಿಯೋ ಪ್ರೋತ್ಸಾಹ ತುಂಬಾ ಸಿಗುತ್ತೆ ನೀವು ಶೇರ್ ಮಾಡಿ ನೀವು ಚಾ ಸಾಧ್ಯ ಇಂತ ಅನೇಕ ವಿಡಿಯೋ ಚಾನಲ್ ಸಬ್ಸ್ಕ್ರೈಬ್ ಆಗಿ ಈ ವಿಡಿಯೋ ನೋಡ್ತಾ ಓಕೆ ಇಲ್ಲಿ ನೋಡಿದರೆ ಮೊದಲು ಬರಿಯೋ ಕಲಿಕೆ ಏನ್ ಮಾಡ್ತೀರಾ ಅಧ್ಯಾಯ ಒಂದು ಅಂತಕ್ಕಂಥದ್ರಿ ಶೀರ್ಷಿಕೆಯ ದಪ್ಪನ ಅಕ್ಷರದಲ್ಲಿ ಆಧಾರಗಳು ಅಂತೇಳಿ ಟೈಟಲ್ ಅನ್ನು ಬರೀತಾವೆ ಅದೇ ರೀತಿಯಲ್ಲಿ ಬಲಭಾಗದಲ್ಲಿ ಒಂದು ದಿನಾಂಕದಂದು ಈ ಒಂದು ಪಾಠವನ್ನು ಬರಿತಾ ಇರ್ತೀರ ಆ ದಿನಾಂಕವನ್ನು ಇಲ್ಲಿ ಮೆನ್ಷನ್ ಮಾಡಿ ಓಕೆನಾ ಹಾಗೆ ಒಂದೊಂದು ತಿಳಿತು ಅಣ್ಣವಾ ಮೊದಲನೇ ನೋಡಿ ಇಲ್ಲಿ ಮೊದಲನೇ ಕೆಳಕಂಡ ವಾಕ್ಯಗಳನ್ನು ಸೂಕ್ತ ಪದಗಳಿಂದ ಪೂರ್ಣಗೊಳಿಸಿ ಅಂತಿದೆ ಇಲ್ಲಿ ಮೊದಲನೇ ನೋಡಿ ಇಲ್ಲಿ ಮೊದಲನೇ ನೋಡಿ ಸಾಹಿತ್ಯ ಆಧಾರಗಳಲ್ಲಿ ಡ್ಯಾಶ್ ಮತ್ತು ಡ್ಯಾಶ್ ಎಂಬ ಎರಡು ವಿಧಗಳು ಯಾವ ಎರಡು ವಿಧಗಳು ಅಂದ್ರ ಮೊದಲನೇದು ಇಲ್ಲಿ ದೇಶೀಯ ದೇಶೀಯ ಸಾಹಿತ್ಯ ಸಾಹಿತ್ಯ ಅಂತೇಳಿ ಇನ್ನೊಂದೊಳ ವಿದೇಶೀಯ ಸಾಹಿತ್ಯ ವಿದೇಶಿ ಸಾಹಿತ್ಯ ಅಂತಕ್ಕಂಥದ್ದು ಆಂತ್ ನೋಡಿ ಎರಡನೇದು ಅಶ್ವಘೋಷಣ ಸಾಹಿತ್ಯ ಆಧಾರವಾಗಿದೆ ಯಾವುದು ಅಶ್ವಘೋಷಣ ಅಂದ್ರೆ ಬುದ್ಧ ಚರಿತ ಬುದ್ಧ ಚರಿತ ಓಕೆ ಮೂರನೇದು ಕನ್ನಡ ಭಾಷೆಯಲ್ಲಿ ದೊರೆಯುತ್ತಿರುವ ಮೊದಲ ಶಾಸನ ಯಾವ್ದು ಮೊದಲ ಶಾಸನ ಅಂದ್ರೆ ಇನ್ನ ಹಲ್ಮಿಡಿ ಶಾಸನ ಹಲ್ಮಿಡಿ ಶಾಸನ ಓಕೆ ರೈಟ್ ಮುಂದಿನ ನೋಡ್ಕೊಳ್ಳೋಣ ಮೊದಲನೇ ಅಂಕೆಯನ್ನು ನೋಡಿದ್ವಿ ಮೊದಲನೇ ರೋಮನಕ್ಕೆ ಎರಡನೇ ರೋಮಂಕೆ ನೋಡಿ ಸಂಕ್ಷಿಪ್ತವಾಗಿ ಉತ್ತರಿಸಿ ಅಂತಿದೆ ಒಂದೊಂದಾಗಿ ನೋಡ್ತಾಲ್ವಾ ನೋಡಿ ಎರಡನೇ ರೋಮ ಬರ್ರಿ ಸಂಕ್ಷಿಪ್ತವಾಗಿ ಉತ್ತರಿಸಿ ಅಂತಕ್ಕಂಥದ್ದು ಬರ್ರಿ ನಾಲ್ಕನೇ ನೋಡಿದರೆ ಆಧಾರ ಎಂದರೇನು ಅಂತ ಕೇಳಿದರೆ ಉ ಅಂದ್ರೆ ಉತ್ತರ ಅಂತಕ್ಕಂಥದ್ದು ಚರಿತ್ರೆಯ ರಚನೆಗೆ ಬೇಕಾಗುವ ಮೂಲ ಸಾಮಗ್ರಿಗಳನ್ನು ಆಧಾರಗಳು ಎನ್ನುವರು ಅಂತಕ್ಕಂಥದ್ದು ಈ ಆಧಾರಗಳು ಹೇಗೆ ಬೇಕು ನೋಡಿದ್ರೆ ಆಧಾರಗಳು ಆ ಕಾಲಮಾನದ ವಿವರಗಳನ್ನು ನೀಡುತ್ತವೆ ಆ ಆಗಿನ ಕಾಲದಾಗ ಏನಾಯ್ತು ಅಂತ ತಿಳಿಸ್ತವೆ ಆಧಾರಗಳು ಅಂತಕ್ಕಂಥದ್ದು ಗತಿಸಿ ಹೋದ ಘಟನೆಗಳ ಬಗ್ಗೆ ತಿಳಿದುಕೊಳ್ಳಲು ಆಧಾರಗಳು ಬಹುಮುಖ್ಯ ಅಂತಕ್ಕಂಥದ್ದು ಓಕೆನಾ ಎರಡನೇ ನೋಡ್ತಾ ಇಲ್ಲಿ ಐದನೇದು ಇತಿಹಾಸಕ್ಕೆ ಸಂಬಂಧಿಸಿದ ದೇಶಿ ಮತ್ತು ವಿದೇಶಿ ಸಾಹಿತ್ಯಿಕ ಆಧಾರಗಳಿಗೆ ಎರಡೆರಡು ಉದಾಹರಣೆಗಳನ್ನು ನೀಡಿದೆ ಓಕೆನಾ ಎರಡೆರಡು ಉದಾಹರಣೆ ನೀಡಬೇಕಂತ ದೇಶಿ ಸಾಹಿತ್ಯಕ್ಕೆ ಮತ್ತು ವಿದೇಶಿ ಸಾಹಿತ್ಯಕ್ಕೆ ಉತ್ತರ ಮೊದಲನೇ ದೇಶೀಯ ಸಾಹಿತ್ಯಿಕ ಆಧಾರಗಳಿಗೆ ಉದಾಹರಣೆಗಳು ಮೊದಲನೇದು ವಿಶಾಖದತ್ತನ ಮುದ್ರ ರಾಕ್ಷಸ ಅಂತಕ್ಕಂಥದ್ದು ಆ ನಂತರ ಎರಡನೇ ಉದಾಹರಣೆ ಕಲ್ಹಣನ ರಾಜತರಂಗಿಣಿ ಅಂತಕ್ಕಂಥದ್ದು ಇದು ದೇಶೀಯ ಸಾಹಿತ್ಯಕ್ಕೆ ಎರಡನೇದು ವಿದೇಶಿ ಸಾಹಿತ್ಯಕ್ಕೆ ಆಧಾರಗಳಿಗೆ ಉದಾಹರಣೆಗಳು ನೋಡಿದರೆ ಮೊದಲನೇದು ನ ಇಂಡಿಕಾ ಅಂತಕ್ಕಂಥದ್ದು ಆ ನಂತರ ಎರಡನೇದು ಸಾಂಗ್ ನ ಸಿ ಯು ಕಿ ಅಂತಕ್ಕಂಥದ್ದು ಮುಂದೆ ನೋಡ್ತೋಣ ಆರನೇ ನೋಡಿ ಪ್ರಾಕ್ತನ ಆಧಾರ ಎಂದರೇನು ಉದಾಹರಣೆ ಸಹಿತ ವಿವರಿಸಿ ಅಂತಿದೆ ಓಕೆನಾ ಉತ್ತರ ಸಂಶೋಧನೆ ಮತ್ತು ಉತ್ಖನಗಳಿಂದ ದೊರೆತಿರುವ ಶಾಸನಗಳು ನಾಣ್ಯಗಳು ಸ್ಮಾರಕಗಳು ಮಡಿಕೆ ಕುಡಿಕೆಗಳು ಹಾಗೂ ಇನ್ನಿತರ ಪಳುಳಿಕೆಗಳನ್ನು ಪ್ರಾಕ್ತನ ಆಧಾರಗಳು ಎನ್ನುವರು ಓಕೆನಾ ಉದಾಹರಣೆ ಕೇಳಿದರೆ ಆ ಕಾರಣ ಇಲ್ಲಿ ಉದಾಹರಣೆ ಕೊಡಿದ್ದೇನೆ ಮೌರ್ಯ ಚಕ್ರವರ್ತಿ ಅಶೋಕನು ಕಲ್ಲು ಹಾಸಿನ ಮೇಲೆ ಹಾಗೂ ಕಲ್ಲಿನ ಕಂಬಗಳ ಮೇಲೆ ಶಾಸನವನ್ನು ಕೆತ್ತಿರುವನು ಇವನ ಶಾಸನಗಳು ಭಾರತದ ಹಲವೆಡೆ ದೊರೆಯುತ್ತವೆ ಅಂತಕ್ಕಂಥದ್ದು ಕನ್ನಡ ಭಾಷೆಯಲ್ಲಿ ದೊರೆತ ಮೊದಲ ಶಾಸನ ಹಲ್ಮಿಡಿ ಇದು ಕದಂಬ ಮನೆತನಕ್ಕೆ ಸೇರಿದ ದೊರೆ ಕಾಕುತ್ಸವರ್ಮನ ಆಡಳಿತಾವಧಿಯಲ್ಲಿ ರಚಿತವಾಗಿದೆ ಅಂತಕ್ಕಂಥದ್ದು ಓಕೆನಾ ಹಾಗಾದ್ರೆ ವಿವರಣೆ ಅಂತಕ್ಕಂಥ ಇಷ್ಟು ಆಯ್ತಾ ಒಂದು ಲೈಕ್ ನೀಡಿ ಈ ಒಂದು ಲೈಕ್ ಅನೇಕ ವಿಡಿಯೋ ಚಲೋ ಪ್ರೋತ್ಸವ ತುಂಬಾ ಸಿಗುತ್ತೆ ಇನ್ನೊಬ್ಬರು ಶೇರ್ ಮಾಡಿ ಸದ್ಯ ಅನೇಕ ವಿಡಿಯೋ ಚಾನಲ್ ಸಬ್ಸ್ಕ್ರೈಬ್ ಆಗಿ ಮತ್ತೊಂದು ಪಾಡದೊಂದಿಗೆ ಮತ್ತೊಂದು ವಿಷಯ ಫಾರ್ ವಾಚಿಂಗ್ ಬಾಯ್